मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವಿಶ್ವನಾಥ್ ಅವರನ್ನ ಮಾತನಾಡಿಸ್ತೀವಿ. ಸರ್ ನಮಸ್ಕಾರ. ಸರ್, ಇವತ್ತು ದೇಶದಲ್ಲಿ ಎಲ್ಲ ಕಡೆ ಕಾಶ್ಮೀರದಲ್ಲಿ ಏನು ಬ್ಲಾಸ್ಟ್ ಆಯ್ತಲ್ಲ, ಅದೇ ವಿಚಾರ ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಫಾರ್ಚುನೇಟ್ಲಿ ಇವತ್ತು ಕಾಶ್ಮೀರಿ ಜನನೂ ಸಹ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಘಟನೆ ನಡೆದಿದ್ದಕ್ಕೆ ಗುಪ್ತಚರ ಇಲಾಖೆ ವೈಫಲ್ಯನ ಯಾಕೆ ಈ ವಿಚಾರ ಚರ್ಚೆ ಆಗ್ತಿಲ್ಲ ಅಂತ ತಾವೇನು ಹೇಳ್ತೀರಾ ಸರ್?
ನೋಡಿಮ್ಮ, ಯಾವ ಊರಲ್ಲಿ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ ಕಿಡಿಗೇಡಿಗಳು ಇದ್ದೇ ಇರ್ತಾರೆ. ಯಾರೋ ಮೂರ್ನಾಲ್ಕು ಜನ ಮಾಡಿದ್ದಿನ ಇಡೀ ದೇಶಕ್ಕೆ ಕಳಂಕ ಆಗಬಾರ್ದು. ಈಗ ನೋಡಿ, ಅಷ್ಟಾದ್ರೂ ಆ ಅಮ್ಮ ಏನು ಸ್ಟೇಟ್ಮೆಂಟ್ ಕೊಡ್ತಾಳೆ ಸತ್ತವನು ಹೆಂಡ್ತಿ, ನಮ್ಮ ಅಣ್ಣಂದಿರೋರು ನಮಗೆ, ನಾನು ಕಾಶ್ಮೀರದಲ್ಲಿ ಗಂಡನ ಕಳ್ಕೊಂಡೆ, ಆಗಲ್ಲ ಅಣ್ಣಂದಿರು ಸಿಕ್ಕರು ನಮಗೆ ಅಂತ. ಇನ್ನು ಅದಕ್ಕಿಂತ ಏನು ಬೇಕು? ಹಾಗಾಗಿ ಯಾವ ಕೆಲವು ಅದೇನಂತಂದರೆ ಮೊದಲಿಂದನೂ ಪಾಕಿಸ್ತಾನ ಸುಮ್ಮನೆ ಭಾರತವನ್ನು ದ್ವೇಷ ಮಾಡಿಕೊಂಡೇ ಬರ್ತಾ ಇದೆ. ಮತ್ತು ಅವರು ಎಲ್ಲ ಈ ಮುಸ್ಲಿಂ ಕಂಟ್ರೀಸ್ ಕೆಲವೆಲ್ಲ ಸಪೋರ್ಟ್ ಮಾಡ್ತಾ ಹೋಗ್ತಾರೆ. ಒಬ್ಬ ಮಿನಿಸ್ಟ್ರಿ ಎಷ್ಟು ಸತ್ಯ ಹೇಳಿದಾನೆ ಅಂದರೆ, ಅವನು ಕಾಶ್ಮೀರ ಮಂತ್ರಿ ಅಲ್ಲ, ಪಾಕಿಸ್ತಾನ ಮಂತ್ರಿ, ನಮ್ಮನ್ನು ಈ ಥರ ಚಿತಾವಣೆ ಮಾಡ್ತಾ ಇದ್ದು ಇಷ್ಟು ವರ್ಷ ಎಲ್ಲ ಅಮೆರಿಕ ಮತ್ತು ರಷ್ಯಾ ಅಂತಂತ ಹೇಳಿ. ಮತ್ತು ಇನ್ನು ಅದಕ್ಕಿಂತ ಸತ್ಯ ಬೇಕು. ಹಾಗಾಗಿ ಅಮೆರಿಕಾದವರು ದುಡ್ಡಿನ ಕೊಳಗಳು, ರಷ್ಯಾದವರು ಕೂಡ ವೈಜ್ಞಾನಿಕರು, ಯಾವ ದೇಶನೂ ಸಮಾಧಾನವಾಗಿ ಇರಕ್ಕೆ ಬಿಡಲ್ಲ. ಅವರು ತೀಟೆ ಮಾಡೋದು, ಆ ದೇಶದಲ್ಲಿ ಅರಾಜಕತೆ ಉಂಟು ಮಾಡುವಂಥದ್ದು, ಯಾವುದೇ ಆರ್ಥಿಕ ಪ್ರಗತಿ ಆಗಬಾರ್ದು, ಅಭಿವೃದ್ಧಿ ಆಗಬಾರ್ದು ಅಂತಕ್ಕಂಥದ್ದು. ಹಾಗಾಗಿ ಬಟ್ ಅದೇನೇ ಇಲ್ಲಿ ಮೊನ್ನೆ ಆಗಿದಂಥ ಇನ್ಸಿಡೆಂಟ್ ಎಲ್ಲೋ ಒಂದು ಕಡೆ ಎಚ್ಚರ ಆಗ್ತಾ ಇದೆ. ಬಟ್ ನಮ್ಗೆ ಏನಪ್ಪ ಅಂದರೆ ಭಾಳ ಬೇಜಾರಾಗಿದ್ದು, ಪ್ರಧಾನಿ ಮೋದಿಯವರು ಯಾವುದೋ ದೇಶದಿಂದ ವಾಪಸ್ ಬಂದರು, ಗುಡ್, ಬಂದೇನು ಮಾಡಿದ್ರಿ ನೀವು? ಅಲ್ಲಪ್ಪ, ಆಲ್ ಪಾರ್ಟಿ ಮೀಟಿಂಗ್ ಕರೆದು ಪ್ರಧಾನಮಂತ್ರಿನೇ ಅದಕ್ಕೆ ಬರಲಿಲ್ಲ ಅಂದರೆ ಏನರ್ಥ?
ಏನು ನಾಳೆನೇ ಇತ್ತ ನಿಮಗೆ ಎಲೆಕ್ಷನ್ಸು? ಅಲ್ಲಿ ಬಿಹಾರ್ ಎಲೆಕ್ಷನ್ ನಾಳೆನೇ ಇತ್ತ? ಇಲ್ಲ. ಇದು ಏನು ತೋರಿಸ್ತದೆ ನಿಮಗೆ? ನೀವೇನು ತೋರಿಸುತ್ತೆ ಇದು? ನೀವು ಏನು ಹೆದರು ಬಿಟ್ಟಿದ್ದೀರೋ, ಪುಕ್ಕಲ್ರೋ, ಧೈರ್ಯವಂತರು ಎಲ್ಲ ಹಿಡಿದು ಹಿಡಿದು ಹೊಡೆದ ಎತ್ತ ಏನು ಕತೆ? ಆಲ್ ಪಾರ್ಟಿ ಮೀಟಿಂಗ್ ಕರೆದಾಗ ನೀವು ಈ ದೇಶಕ್ಕೆ ಮಸ್ಟ್ ಬ್ರೀಫ್, ಪ್ರಧಾನಮಂತ್ರಿ ಆದವರು ಈ ದೇಶದ ಜನರಿಗೆ ಬ್ರೀಫ್ ಮಾಡಬೇಕು, ಏನಾಗ್ತಾ ಇದೆ ಈ ದೇಶದಲ್ಲಿ, ಅದು ಜನರಿಗೆ ಧೈರ್ಯ ಕೊಡಬೇಕು ನೀವು ನಿಂತ್ಕೊಂಡು. ಅದೇ ಏನು ಎಂಥದ್ದು ಇಲ್ಲ, ಸುಮ್ಮನೆ ನಾನು ಅವ್ನು ಹೊಡೆದಾಕ್ತೀನಿ, ಇವ್ನು ಹೊಡೆದಾಕ್ತೀನಿ, ಇದು ಮಾಡ್ತೀನಿ. ನೋ, ಮೀಟಿಂಗ್ಗೆ ಬರೆದಿರೋ ಪ್ರಧಾನಮಂತ್ರಿ ಸರಿ ಮಾಡ್ಕೋಬೇಕು.
ಈಗ ಮುಂಬೈ ದಾಳಿ ಆದಾಗ ಪ್ರಧಾನಿ ಎಲ್ರಿಗೂ ರಾಜೀನಾಮೆ ಕೇಳಿದ್ರು, ಇವತ್ತು ದಾಳಿ ಆಗಿದೆ. ಅದ್ರ ಜೊತೆಗೆ ನಮ್ಮ ನೋಟ್ ಬ್ಯಾನ್ ಆದಾಗಲೂ ಸಹ ಅವರು ಉಗ್ರರಿಗೆ ಹಣ ಸಿಗ್ದಂಗ್ ಮಾಡಿದೀವಿ ಅಂತ ಹೇಳಿದ್ರು. 370 ರದ್ದು ಮಾಡಿದ್ದು ಉಪಯೋಗ ಆಗುತ್ತೆ ಅಂದ್ರು.
ನೋಟ್ ಬ್ಯಾನ್ ಮಾಡಿದ್ದು ಉಗ್ರರಿಗೆ ಹಣ ಕರೆಕ್ಟ್ ಅದು. ಯಾಕೆಂದರೆ ನೀವು ಇಂಡಿಯಾ ಬಾರ್ಡ್ರ್ ಪಾಕಿಸ್ತಾನ್ ಬಾರ್ಡ್ರ್ ಆಚೆ ಹೋದರೆ ಫ್ಯಾಕ್ಟ್ರಿಗಳೇ ಇದ್ಬಿಟ್ಟಿದ್ವು ಇಂಡಿಯನ್ ಕರೆನ್ಸಿ ಪ್ರಿಂಟ್ ಮಾಡುವು. ಅದನ್ನು ಮೋದಿ ಎಸ್ ಒಪ್ಪೋದು. ಅವರು ಕರೆನ್ಸಿ ಬ್ಯಾನ್ ಮಾಡಿ ಅವರು ಪ್ರಿಂಟ್ ಮಾಡಿದ್ರು, ಒಪ್ಕೊಳ್ಳೋಣ ಅದನ್ನು. ಬಟ್ ಇದು ಮೊನ್ನೆ ಆಗಿದ್ದವರು ಯಾರು ಮೆಚ್ಚುವಂಥದ್ದು. ಆಲ್ ಪಾರ್ಟಿ ಮೀಟಿಂಗ್ ಕರೆದು ಪ್ರಧಾನಮಂತ್ರಿ ಇಲ್ಲ ಅಂತಂದ್ರೆ ಏನು ಮತ್ತೆ ಯಾರು ಜವಾಬ್ದಾರಿ? ಬಟ್ ಏನೇ ಆಗಲಿ, ಇವತ್ತೊಂದು ದಿವಸ ಇಡೀ ದೇಶದ ಜನರು ನಾವು ಈ ದೇಶದ ಜೊತೆಗಿರಬೇಕು, ಈ ದೇಶ ನಮ್ಮದು ಅಂತ. ಹಾಗಾಗಿ ನಾವು ಇಡೀ ಪಾಕಿಸ್ತಾನದ ಎಲ್ಲ ಜನರನ್ನು ನಾವು ತೆಗಳಕ್ಕಾಗಲ್ಲ. ಒಬ್ಬ ಡ್ರೈವರ್ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ನನ್ನ ಹತ್ರ ಬಂದೂಕಿಲ್ಲ, ನನ್ನ ಹತ್ರ ಕಾರ್ ಸ್ಟೇರಿಂಗ್ ಇದೆ, ನಾನು ಕಾರ್ ಓಡಿಸ್ತೀನಿ. ಈಗ ಅದು ಭಾಳ ಸುಖವಾಗಿದ್ದು ನಾವು 370 ತೆಗೆದ ಮೇಲೆ ಭಾಳ ಸಂತೋಷವಾಗಿದ್ದು. ಈಗ ನನ್ನ ಹತ್ರ ಸ್ಟೇರಿಂಗ್ ಇಲ್ಲ, ಜನ ಇಲ್ಲ, ಇದೆ ಅಂತ ಎಷ್ಟು ಸೊಗಸಾಗಿ ಅವನನ್ನು ಅವನು ಎಕ್ಸ್ಪ್ಲೈನ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಜನ ಸಂತೋಷವಾಗಿ ಇಡ್ಲಿ ಬೀಡಲಿಕ್ಕೆ ಈ ಲೀಡರ್ಸ್ಗಳೇ ಬಿಡಲ್ಲ. ಅದು ಎಲ್ಲ ದೇಶದಲ್ಲೂ ಆಗೋ ಕಥೆ. ನಮ್ಮ ದೇಶದಲ್ಲೇನು ನಾವೇನಾದರೂ ಜನ ಸಂತೋಷವಾಗಿರೋದು ಬಿಡ್ತೀವ ನಾವು? ಒಬ್ಬರ ಮೇಲೆ ಹಬ್ಬ ಹತ್ತಿ ರಾಜಕಾರಣ ಮಾಡಿಕೊಂಡು ಇಂಥ ಸಂದರ್ಭದಲ್ಲೂ ರಾಜಕಾರಣ ಮಾಡ್ತೀವಿ ಅಂದ್ರೆ ಏನಾಗುತ್ತೆ? ಸಿದ್ದರಾಮಯ್ಯನವರೇ ಒಂಥರ ಏನೇನೋ ಮಾತಾಡ್ತಾರೆ, ಇನ್ನೊಬ್ರು ಇನ್ನೊಂದು ಥರ ಮಾತಾಡ್ತಾರೆ. ಪಕ್ಷ, ಜಾತಿ, ಧರ್ಮ ಇವೆಲ್ಲ ಆಮೇಲೆ, ಮೊದಲು ದೇಶ. ದೇಶ ಉಳಿದ್ರೆ ತಾನೆ ಸಿದ್ದರಾಮಯ್ಯನೂ ಉಳಿತಾನೆ, ನಾನು ಉಳಿತೀನಿ, ಮೋದಿನೂ ಉಳಿತಾನೆ, ಮತ್ತೊಬ್ಬನು ಉಳಿತಾನೆ. ದೇಶನೇ ಇಲ್ಲದವ್ರು ಎಲ್ಲೋಗ್ತೀರಿ ಎಲ್ರು?
ಈಗ ಯುದ್ಧ ಆದ್ರೆ ಚೀನಾ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ.
ಇವತ್ತು
ಯುದ್ಧ ಆದ್ರೆ ಚೀನಾ ನಾನು ಸಪೋರ್ಟ್ ಇದ್ದೀನಿ ಪಾಕಿಸ್ತಾನಕ್ಕೆ ಅಂತ ಹೇಳ್ತಾ ಇದೆ ಚೀನಾದವರು.
ಯಾರು ಯಾರು ಅಲ್ಲ, ಅವ್ರು ಯಾರು ಏನಾರು ಕೊಡ್ಬಿಡಿ. It's international,
ಈಗ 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 ಯುದ್ಧ ಆಗೋ ಅಗತ್ಯತೆ ಇದೆಯಾ ಇಲ್ವಾ ಸರ್?
ಇದು it's all international affairs. ನಾವ್ಯಾರು ಮಾತಾಡೋದು ಇದು ಅಂತಾರಾಷ್ಟ್ರೀಯವಾಗಿ ಒಂದು ದೇಶ ತೀರ್ಮಾನ ತಗೊಳ್ಳುವಂಥ ವಿಚಾರಗಳಿದೆ. ಅದನ್ನು ಯಾರು ನಮ್ಮಂಥವರೆಲ್ಲ ಮಾತಾಡಬಾರ್ದು.
ಈಗ ಇಡಿ ಆಫೀಸ್ ಕಚೇರಿಗೆ ಬೆಂಕಿ ಬಿದ್ದುಬಿಟ್ಟಿದೆ ಮುಂಬೈಯಲ್ಲಿ. ಇಡಿ ಎಲ್ಲರಿಗೂ ರೇಡ್ ಮಾಡ್ತಾ ಇತ್ತು, ಆ ರೆಕಾರ್ಡ್ಸೇ ಇಲ್ದಂಗೆ ಮಾಡ್ಬಿಟ್ರಲ್ಲ ಸರ್ ಈಗ.
ಯಾರು
ಇದು ಸಂತೋಷ್ ಲಾಡ್ ಬಗ್ಗೆ ಮಾತಾಡ್ಬಿಡಿ ಅಂಕಲ್, ಯಾಕಂದ್ರೆ ನಾನು ಅಲ್ಲೇ ಇದ್ದೆ ಅವತ್ತು, ಪೆಹಲ್ಗಾಮಲ್ಲೇ ಇದ್ದೆ ನಾನು ಇನ್ಸಿಡೆಂಟ್.
ಮಾತಾಡು.
ಮೇಡಮ್, ಒಂದು ನಿಮಿಷ ಮೇಡಮ್,
ಇವನು ಇದರಲ್ಲಿ ಇದ್ದ, ಕಾಶ್ಮೀರಲ್ಲಿ.
ಕಾಶ್ಮೀರದಲ್ಲೇ ಇದ್ದೆ ನಾನು.
ಓ ವೀಕ್ಷಕರೇ, ಕಾಶ್ಮೀರದಲ್ಲಿ ಪೆಹಲ್ಗಾಮಲ್ಲೇ ಇದ್ದವರು ಇವತ್ತು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಮಾತಾಡಿ ಸರ್.
ನಾನು ಪೆಹಲ್ಗಾಮ್ ಇನ್ಸಿಡೆಂಟ್ ಆಗಿದ್ದ ದಿನ ಹಿಂದಿನ ದಿನ ನಾನು ಅಲ್ಲೇ ಇದ್ವಿ.
ಎಸ್ ಶೇಖರ್ ಅವರ ಮಿಸ್ಸಸ್ ಕರ್ಕೊಂಡು ನಿಮ್ಗೆ ಸನ್ಮಾನ ಮಾಡಬೇಕು ಅಂತ.
ಸುಮಾರು ಬೆಳಗ್ಗೆ 8:30ರಿಂದ 4:30ವರೆಗೂ ನಾವು ಅದೇ ಸ್ಥಳದಲ್ಲಿ ಎಲ್ಲ ಕುಟುಂಬ ಸಮೇತ ಇದ್ದು ನಾವು ವಾಪಸ್ ಬಂದಿದ್ದು.
ನನಗೆ ಅವತ್ತು ಬರ್ಲಿಕ್ಕಾಗಲಿಲ್ಲ, ಅದಕ್ಕೆ ಇವತ್ತು
ನಾವು ಇಲ್ಲಿ ಕೆಲವು ವಿಚಾರಗಳನ್ನ ಮಾಧ್ಯಮದ ಮುಖಾಂತರ ನಮ್ಮ ನಾಗರಿಕರಿಗೆ ಹಂಚ್ಕೋಬೇಕಾಗಿರೋ ಪ್ರಮುಖವಾದ ವಿಚಾರ ಏನು, ಪೆಹಲ್ಗಾಮ್ ಘಟನೆ ನಡೀತು, ಅದು ಸುಮಾರು
ಅಲ್ಲೇ ಹಟ್ಟಿ ಕಟ್ಟಿ
DCP Bengaluru ಅಧಿಕರಣ ನಂಬರ್ ಬಂದು ಶೇಖರ್ ಬರ್ತೀನಿ ಗೊತ್ತಂತವ್ರೆ.
10 ಕಿಲೋಮೀಟರ್ ಪೆಹಲ್ಗಾಮ್ ಟೌನಿಂದ 10 ಕಿಲೋಮೀಟರ್ ಆಚೆ ಜಾಗದಲ್ಲಿ ನಡೆದಂಥ ಸ್ಥಳ ಅದು.
ನಮಸ್ತೆ ಇವತ್ತು ಮಾದನಾಯಕನಹಳ್ಳಿ ಸ್ಟೇಷನ್ ಕೇಸು.
ಅಲ್ಲಿಗೆ ಯಾವುದೇ ರೀತಿಯಾದಂಥ ವೆಹಿಕಲ್ ಆಗಿರಲಿ, ಬೇರೆ ಅಕ್ಸೆಸಿಬಿಲಿಟಿ ಯಾವುದೂ ಇಲ್ಲ. ಹೋದರೆ ಕುದುರೆ ಮುಖಾಂತರನೇ ಹೋಗ್ಬೇಕು, ಇಲ್ಲ ಗೊತ್ತಿರೋರು ಮಾತ್ರ ಶಾರ್ಟ್ಕಟಲ್ಲಿ ಜನಗಳು ನಡ್ಕೊಂಡು ಹೋಗ್ಬೋದು ಬಿಟ್ಟರೆ ಬೇರೆ ರೀತಿ ಯಾವುದೇ ಆಗೋದಿಲ್ಲ. ಒಂದು ವಿಚಾರ ಅಂತೂ ನಾನು ಈ ಮಾಧ್ಯಮ ಮುಖಾಂತರ ಹೇಳೋದಂಥದ್ದು, ಅವತ್ತಿನ ದಿನ ನಮಗೆ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ ಇರಲಿಲ್ಲ. ಈ ಇನ್ಸಿಡೆಂಟ್ ನಡೆಯೋಕ್ಕಿಂತ ಮುಂಚೆ ಯಾವಾಗಲೂ ಅಲ್ಲಿ check ಪೋಸ್ಟ್ಗಳಲ್ಲಿ ಪೊಲೀಸ್ನವ್ರು ಇರ್ತಾಯಿದ್ರು, ಮಿಲಿಟ್ರಿನವ್ರು ಇರ್ತಾಯಿದ್ರು.
HD Shekhar DCP ನಮ್ಮ ಕೇಸರಿಗೆ ಮಾದನಾಯಕನಹಳ್ಳಿ.
ಬಟ್ ರೀಸನ್ ಗೊತ್ತಿಲ್ಲ, ಯಾವುದೇ ಆ ದಿನ ಯಾರೂ ಕೂಡ ಇರಲಿಲ್ಲ ಅಲ್ಲಿ, ಆ ದಿನ ಇರಲಿಲ್ಲ.
ಆ ದಿನ ಇರಲಿಲ್ಲ.
ಸೊ
ಇದಕ್ಕೆ ಆದರೂ ಸರ್ಕಾರ ಆನ್ಸರ್ ಮಾಡಬೇಕಾಗಿತ್ತು.
ಸರ್ಕಾರ ಆನ್ಸರ್ ಮಾಡಬೇಕಾಗುತ್ತೆ, ಇದಕ್ಕೆ ಆನ್ಸರ್ ಮಾಡಬೇಕಾಗ್ತದೆ. ಸೊ ಜನ ತುಂಬ ಕಷ್ಟಪಟ್ಟಿದ್ದಾರೆ ಅವತ್ತು.
ನೋಡ್ರಿ, ಹಿಂಗಾದ್ರೆ
ಸೊ ಲ್ಯಾಂಡ್ ನೋಡಿ, ಬರೀ ಶೂಟೌಟ್ ಮಾತ್ರ ಅವತ್ತು ಎಲ್ಲ ಕಡೆ ಹೈಲೈಟ್ ಆದ ಕಾರಣ ಮೇಜರ್ ಆಗಿ ಜಮ್ಮುವಿಂದ ಪೆಹಲ್ಗಾಮ್ ಬರೋಂಥ ರಸ್ತೆ ಲ್ಯಾಂಡ್ ಸ್ಲೈಡಿಂದ ಸಂಪೂರ್ಣ ಬಂದಾಗಿತ್ತು ಅವತ್ತು.
ಈ ಗುಡ್ ಮಾರ್ನಿಂಗ್ ಶೇಖರ್, ಚೆನ್ನಾಗಿದ್ದೀರಾ? ಅಲ್ಲಿ ಮಾನಾಕ್ನಹಳ್ಳಿ ಲಿಮಿಟ್ಸಲ್ಲಿ ನಮ್ಮ ಹುಡುಗಂದೊಂದು ಕೇಸ್ ರಿಜಿಸ್ಟರ್ ಆಗಿದೆ, ಮನೆ ಪಕ್ಕನೇ KR ನಗರದಲ್ಲಿ.
ಸೊ ಎರಡು ರಸ್ತೆ ಪ್ರಮುಖವಾಗಿ ಬರ್ತದೆ.
ಅದೇನಂತಂದ್ರೆ ಅವ್ನ ಮನೆ ಬಿಟ್ಟು ಯಾರ ಮಕ್ಕಳ ಜೊತೆ ಹೋದವನು ಮತ್ತೆ ವಾಪಸ್ ಬರಲೇ ಇಲ್ಲ ಅವನು.
ಒಂದು ಮೊಘಲ್ ರಸ್ತೆ ಅಂತ ಹೇಳ್ತೀವಿ, ಹಳೆ ರಸ್ತೆ ಅದು ಕೂಡ ಇನ್ಸಿಡೆಂಟಿಂದ ಕ್ಲೋಸ್ ಮಾಡಿದ್ದಾರೆ. ಮೇನ್ ಹೈವೇ ಅದು ಲ್ಯಾಂಡ್ ಸ್ಲೈಡಿಂದ ಕ್ಲೋಸ್ ಆಗಿತ್ತು.
ಅವನು 17ನೇ ತಾರೀಕು ಅವನು ಮನೆ ಬಿಟ್ಟು
ಸೊ ಜನಗಳು ಸುಮಾರು 15 ಗಂಟೆ 20 ಗಂಟೆ ಟೈಮು ಅದೇ ಸ್ಪಾಟಲ್ಲಿ ಕಾರ್ನಲ್ಲಿ ಕೂತು ಮಕ್ಕಳುಗಳಿಗೆ ಊಟ ಇಲ್ಲದೆ ಸುಮಾರು ಜನ ತೊಂದರೆಗೀಡಾಗಿರೋಂಥ ಸಂಗತಿಗಳು ನಡೆದಿದ್ದಾವೆ.
ಈಗ ಅಲ್ಲೆಲ್ಲೋ ಡ್ರೌನ್ ಆಗಿದ್ದಾನೆ ಅಂತ ಪಾಪ ಮನೆಯವರೆಲ್ಲ ಆ KRS ಎಲ್ಲ VC ನಾಲೆ ಎಲ್ಲ ಹುಡುಕಿ ಆಯಿತು. ಈಗ VC ನಾಲೆಯಲ್ಲಿ ನೀರು ಕೂಡ ನಿಲ್ಲಿಸಿಲ್ಲ ಗೋಪಾಲಣ್ಣ.
ಸೊ ನಮ್ಗೆ ಅನಿಸಿದಂಥ ಪ್ರಕಾರವಾಗಿ ಪರ್ಟಿಕ್ಯುಲರ್ ಆಗಿ ಪೆಹಲ್ಗಾಮಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರೋದು ಸತ್ಯವಾಗಿ ಎದ್ದು ಕಾಣ್ತಾ ಇತ್ತು ಮೇಡಮ್.
ಶಂಕರ,
ತಮ್ಮ ಹೆಸರು ಸರ್?
ಚೇತನ್ ಅಂತ, ಮೈಸೂರಿಂದ ಚೇತನ್ ಅಂತ.
ಹಾಗಾಗಿ ದಯವಿಟ್ಟು ಸ್ವಲ್ಪ ಮಲಗಬೇಕಂದ್ರೆ
ನೀವು ಅವತ್ತು ಆ ಪ್ಲೇಸಲ್ಲಿ ಇರಲಿಲ್ಲ, ಆ ಜಾಗದಲ್ಲಿ ಹುಲ್ಗಾವಲ್ಲಿ.
ನಾವು ಅವತ್ತಿನ ದಿನ ಆ ಪ್ಲೇಸಿಂದ ಆ ಅಲ್ಲಿಂದ ನಾವು ಶ್ರೀನಗರ್ಗೆ ಪಾಸ್ ಆಗಿದ್ವಿ.
ಬಾಡಿ ಸಿಕ್ಕಿಲ್ಲ ಇನ್ನೂ?
ಓಕೆ, ಫಾರ್ಚುನೇಟ್ಲಿ.
ಶ್ರೀನಗರ ಪಾಸ್ ಆಗಿದ್ವಿ, ಫಾರ್ಚುನೇಟ್ಲಿ ಪಾಸ್ ಆಗಿದ್ವಿ.
ಬಾಡಿ ಸಿಕ್ತು.
ಸೊ ನಾವು ದೇವ್ರ ದಯದಿಂದ ಪಾರಾಗಿ ಬಂದಿದ್ದೀವಿ ಅಲ್ಲಿಂದ. ನೆಕ್ಸ್ಟ್ ದಿನ ಅದು ಆ ಘಟನೆ ನಡೆದಿದೆ ಅಲ್ಲಿ.
ಒಂದು ನಿಮಿಷ, ಅವ್ರು ಬ್ರದರ್ ಇದ್ದಾರೆ, ಕೊಡ್ತೀವಿ.
ಅಂದ್ರೆ ಇನ್ನು ಮುಂದೆ ಸರ್ಕಾರ ತುಂಬಾ ಕ್ರಮ ತಗೋಬೇಕು ಅಂತ
ಸರ್ ನಮಸ್ತೆ.
ಕ್ರಮ ತಗೋಬೇಕಾಗ್ತದೆ.
ಎಕ್ಸ್ಪೆಕ್ಟ್ ಮಾಡ್ತೀವಿ.
ಯಾರೇ ಅವರು ಟೂರಿಸ್ಟ್ಗಳು, ನಾವು ಕರ್ನಾಟಕ ಅಂತ ಹೇಳ್ತಾ ಇದೀವಿ, ಮಹಾರಾಷ್ಟ್ರದಿಂದ ಬಂದವರು, ರಾಜಸ್ಥಾನ ಬಂದವರು ಎಲ್ಲರೂ ಪ್ರಾಣ ಕಳ್ಕೊಂಡಿದ್ದಾರೆ ಅಲ್ಲಿ.
ಅಮ್ಮ
ಸೊ ಆಮೇಲೆ ಈಗ ನಮಗೇನಂತ ಪ್ರಮುಖವಾಗಿ ನಾವು ಅಲ್ಲಿ ವಿಚಾರಗಳು ತಗೊಂಡಂತಾಗ ನಡೆದಂಥ ವಿಚಾರಗಳು, ಅಲ್ಲಿನ ಸ್ಥಳೀಕರು ಹೇಳೋಂಥದ್ದು,
ಮಾತಾಡಿ.
ರವಿ
ಇದು ನಮ್ಮಿಂದ ಯಾವುದೇ ಕಾರಣಕ್ಕೂ ಆಗಿಲ್ಲ.
ಕುಮಾರಸ್ವಾಮಿ ಅಂತ
ಅವ್ರದ್ದೆಲ್ಲ ಒಂದೇ ಒಂದು, ಅವರೆಲ್ಲ ಒಂದು ಪರ್ಟಿಕ್ಯುಲರ್ ಡಿಫೆಂಡ್ ಮಾಡ್ಕೊಳ್ಳೋಂಥದ್ದು ಏನಾಗುತ್ತೆ ಅಂತಂತಂದರೆ, ಇದು ಎಷ್ಟು ಮಟ್ಟಕ್ಕೆ ನಿಜನೋ ಸತ್ಯನೋ ಗೊತ್ತಿಲ್ಲ.
ಒಂದು ಬೆಣ್ಣೆತಳ್ಳಿ ಪೊಲೀಸ್ ಸ್ಟೇಷನ್.
ಅವ್ರು ಹೇಳೋದು ಇದು ಸೆಂಟ್ರಲ್ ಗೌರ್ಮೆಂಟ್ ಅವರೇ ಬೇಕು ಬೇಕು ಅಂತ ಮಾಡಿಸ್ತಾ ಇದ್ದಾರೆ, ಬಿಹಾರದಲ್ಲಿ ಎಲೆಕ್ಷನ್ಸ್ ಬರ್ತಾ ಇರೋದ್ರಿಂದ ಇದು ನಡೆಯುತ್ತೆ.
ಅಜ್ಜಿಯನ್ನು ಎಲ್ಲ
ನಮ್ಮವರೇ ಮಾಡೋದಾಗಿದ್ದರೆ ಬರೀ ಗಂಡು ಮಕ್ಳಿಗೆ ಏನು ಹೊಡಿತಾ ಇದ್ರು, ಲೇಡೀಸ್ಗೂ ಹೊಡಿತಾ ಇದ್ರು, ಪೊಲೀಸ್ನವ್ರಿಗೂ ಹೊಡಿತಾ ಇದ್ರು.
17 ಬೆಳಗ್ಗೆ ಮನೆ ಬಿಟ್ಟಿದ್ದಾರೆ 11 ಗಂಟೆಗೆ.
ಸೊ ಈಗ ಈ ಥರ ಮಾಡೋದ್ರಿಂದ ನಮಗೆಲ್ಲ ಕಂಪ್ಲೀಟಾಗಿ ನಮ್ಮ ಹೊಟ್ಟೆಪಾಡಿಗೆ ಏಟ್ ಬಿದ್ದಿದೆ ಅಂತಕ್ಕಂಥದ್ದು ನಡೆದು.
17 ಬಿಟ್ಟು ಗದಗ ಡಿಸ್ಟ್ರಿಕ್ಟ್ ಠಾಣೆ ಆಗಿದ್ದಾರೆ.
ಜೊತೆಗೆ ಅಲ್ಲಿ ಕಾಶ್ಮೀರ್ನವರು ಕೂಡ ಅವತ್ತೊಂದು ದಿನ ವಾಲಂಟ್ರಿಯಾಗಿ ಟೂರಿಸ್ಟ್ಗೋಸ್ಕರ ಅವತ್ತು ಬಂದ್ ಮಾಡಿದ್ರು.
ಎರಡು ಮಕ್ಕಳು, ಒಂದು 2.5-3 ವರ್ಷ ಹೆಣ್ಮಗು, ಒಂದು 7 ವರ್ಷ ಗಂಡು ಮಗು. ಮತ್ತು ಸ್ಯಾಂಟ್ರೋ ಕಾರು
ಶ್ರೀನಗರ ಕಂಪ್ಲೀಟ್ ಬಂದ್ ಮಾಡಿ, ಅವರೇ ವಾಲಂಟಿಯರಾಗಿ ಬಂದ್ ಮಾಡಿ ಒಂದು in respect of dead people ಅವರು ಒಂದು ರೆಸ್ಪೆಕ್ಟ್ ತೋರಿಸಿದ್ದಾರೆ ಅವತ್ತು.
ಹೋಗಿರೋದು.
Thank you sir. Sir, ಇದ್ರಲ್ಲೇ ವಕ್ಫ್ದು ಈಗ ಕಾಯ್ದೆಗೆ ಒಂದು ಮಧ್ಯಂತರ ತೀರ್ಪು ಬರುತ್ತೆ, ನೀವು ಕೇಳಿದ್ದೀರಾ, ಏನು ಹೇಳ್ತೀರಾ ಸರ್ ನೀವು?
ಬರ್ತಾರೆ 10-15 ನಿಮಿಷ ಆಗುತ್ತೆ.
ನೋಡಿ ಅಮ್ಮ, ವಕ್ಫಿಗೆ central government ಏನು ತೀರ್ಮಾನ ತೊಗೊಂಡಿದ್ದಾರೆ ಅದು ಈಗೇನಾಗಿದೆ, ಬೀದಿ ಬೀದಿಲೆಲ್ಲ ಯಾರೇ ಬೋರ್ಡ್ ಹಾಕ್ಬಿಟ್ಟು ಇದು ವಕ್ಫ್ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿ ಅಂತ ಅದು ಹೆಂಗೆ ಮಾಡಿಟ್ಕೊಂಡಿದ್ದಾರೆ ಅಂದರೆ, ಕಾಂಗ್ರೆಸ್ ಅದಕ್ಕೆ ಅವತ್ತು ದಿವಸ ಸೀಲ್ ಹಾಕ್ಬಿಟ್ರು ಅದಕ್ಕೆ.
ಅದು FIR number ಒಂದು ನಿಮಿಷ ಇದೆ ಸರ್. ಅಪರಾಧ ಸಂಖ್ಯೆ ಐತಲ್ಲ ಸರ್, 0327
ವಕ್ಫ್ದೇನಪ್ಪ ಅಂದರೆ ಸುಮ್ಮನೆ ಯಾವುದೋ ನಮ್ಮದೇ ಇದು ಅಂತ ಹಾಕ್ಬಿಡಿದೀನಿ, ಅದ್ರ ಮೇಲೆ ಅಪೀಲು ಹೋಗಂಗಿಲ್ಲ ನೀವು ಕೋರ್ಟ್ಗೆ ಗಿರ್ಟ್ಗೆ.
620 25.
ಅವ್ರದ್ದೇ ಅಪೆಲೇಟ್ ಅಥಾರಿಟಿ ಇದೆ. 12 ಜನ ಮೆಂಬರ್ಸ್ ಇದ್ದಾರೆ, 12 ಜನ ಮುಸ್ಲಿಮ್ಸೇ. ಅಲ್ಲಿ ಯಾವ ನ್ಯಾಯನೂ ಸಿಗಲ್ಲ.
984583
ಇದು ಇವತ್ತು ಏನಾಗಿದೆ, ವಕ್ಫ್ ಬಗ್ಗೆ ತಗೊಂಡಿರುವಂಥ ತೀರ್ಮಾನ ಸೆಂಟ್ರಲ್ ಗೌರ್ಮೆಂಟ್ is good.
3000.
ಈಗ ನೀವು ಯಾವಾಗಲೇ ಶಾಲೆ ವಿಷಯ ಹೇಳ್ತಾ ಇದ್ರಿ ಸರ್, ಕನ್ನಡ ಮೀಡಿಯಮಲ್ಲಿ ಓದಿ ಸಾಧನೆ ಮಾಡಿದ್ದಾರೆ ಹೆಣ್ಮಗಳು ಅಂತ.
ಹ್ಞೂ
ಇವತ್ತು ಕನ್ನಡ ಶಾಲೆಗಳನ್ನ ಮುಚ್ಚಿಸಿ ಎಲ್ಲ ಪ್ರೈವೇಟ್ ಶಾಲೆಗಳು ಶುರುವಾಗುವಂತ ಸಂದರ್ಭ ಒದಗಿದೆ, ಏನ್ ಹೇಳ್ತೀರಾ ಸರ್?
ಹೋಯ್ತು, ನಾನು ಅದನ್ನ ಹೇಳಿದ್ನಲ್ರಿ, ಅಕ್ಷರ ಆರೋಗ್ಯ ಇಲ್ಲದೆ ಹೋದರೆ ಹೋಯ್ತಾ, ನಾಡೇ ಹೋಯ್ತು.
ಸರ್ಕಾರ ಈ ನಿಟ್ಟಿನಲ್ಲಿ ಸರ್,
ಹೇಳ್ತೀನಿ
ಮತ್ತೆ ನಂಬರ್ ತಗೊಂಡಿದ್ರೆ ಮಾತಾಡ್ತೀನಿ.
ಸರ್ಕಾರಕ್ಕೆ ನೀವು ಶಿಕ್ಷಣ ಸಚಿವರಾಗಿದ್ದವರು ಹೇಳಿ ಸರ್, ಏನ್ ಹೇಳ್ತೀರಾ?
ನೋಡಿಯಮ್ಮ, ಇವತ್ತೇನಾಗಿದೆ, ಇವತ್ತು ಸರ್ಕಾರಿ ಶಾಲೆಗಳೆಲ್ಲ ಬಾಗಿಲಾಗ್ತವೆ. ನಾವು ಬೇರೆ ಬೇರೆ ಥರ ಸ್ಕೀಮ್ಗಳು ಕೊಟ್ಟಿದ್ದೆವು ಅವೆಲ್ಲ ಉಳಿಯೋದಕ್ಕೆ, ಅದು ಯಾವುದೂ ಇಲ್ಲ ಇವತ್ತು. ಸುಮ್ಮನೆ ಅವರೇ ಈಗ ಯಾವುದು ನೋಡಿ, 2,500 ಕೋಟಿನಲ್ಲಿ ಲ್ಯಾಂಪ್ ಅಂತೆ ಅದು. ಲ್ಯಾಂಪ್ ಎಜುಕೇಷನ್ ಅಂತಂದರೆ ಈ ದೀಪ ಇಟ್ಕೊಂಡು ಓದಿಸ್ತಾನಂತೆ ರಾತ್ರಿ. ಏನು ಮಾಡ್ತಾನೆ? 2,500 ಕೋಟಿ ಲೂಟಿ ಅದು. ಸಿದ್ದರಾಮಯ್ಯನ ಸರ್ಕಾರ ಲೂಟಿ ಮಾಡೋಕ್ಕೆ ಪ್ರೋಗ್ರಾಮ್ಗಳು ಕೊಡ್ತಾನೆ. ಒಳ್ಳೇದಕ್ಕೆ ಯಾವ ಪ್ರೋಗ್ರಾಮು ಆಗ್ತಾಯಿಲ್ಲ. ಯಾರಾದರೂ ಆ ಗಂಗಾರತಿ ಇಲ್ಲಿ ಅಂದರೆ ಕಾವೇರಿಯ ಆರತಿಗೆ 93 ಕೋಟಿನ ಆರತಿ ಮಾಡಿ 93 ಕೋಟಿ ಆದ್ದೆ. ಅವನಿಲ್ಲಿ 361 ಕೋಟಿ ನನಗೆ ಮೈಸೂರಿಗೆ ಯಾವುದಕ್ಕೆ ಯಾವುದಪ್ಪ ಸಿಮೆಂಟ್ ರೋಡ್ ಮಾಡಿ, ವೈಟ್ ಟ್ಯಾಪ್. ಎಷ್ಟು ಗೊತ್ತಾ? ಒಂದು ಕಿಲೋಮೀಟ್ರಿಗೆ 15 ಕೋಟಿ ಅದು. ನಮ್ಮ ಟಾರ್ಗೆ 10 ಕೋಟಿ ಅಲ್ಲ, 10 ಕೋಟಿ ಅಲ್ಲ, ನಮ್ಮ ಟಾರ್ಗೆ 1 ಕಿಲೋಮೀಟ್ರಿಗೆ 1 ಕೋಟಿ, ಅದು 15 ಕೋಟಿ 1 ಕಿಲೋಮೀಟ್ರಿಗೆ. ಲೂಟಿ ಅಂತಾರೆ, ಲೂಟ್ ಸರ್ಕಾರ.
ಇಡೀ ಲೂಟ್ ಸರ್ಕಾರ ಆಗ್ಬಿಟ್ಟಿದೆ
361 ಕೋಟಿ ಕೊಟ್ಟರು.
Smart meters, smart meters.
ಹಾಂ, ಆಮೇಲೆ Smart meters
sir. ಈಗ ಗಂಗಾ ಆರತಿ ಅಂತಿದ್ದಾರೆ, ಕಾವೇರಿ ಆರತಿ ಅಂತಿದ್ದಾರೆ, ಆದ್ರೆ ಈ ಲಕ್ಷ್ಮಣ ತೀರ್ಥ ಕೊಳತು ನಾರ್ತಾ ಇದೆ. ಇದನ್ನ ಕ್ಲೀನ್ ಮಾಡೋದಂತ ವ್ಯವಸ್ಥೆ ಯಾಕೆ ಸರ್ಕಾರ ಬರ್ತಾ ಇಲ್ಲ?
ಅಲ್ಲ, ಮೊದಲು ಸಿದ್ದರಾಮಯ್ಯನ ಕ್ಲೀನ್ ಮಾಡಬೇಕು, ಆಮೇಲೆ ಎಲ್ಲ ಕ್ಲೀನ್ ಆಯ್ತು. ನಡ್ರಿ.
Thank you sir. ವೀಕ್ಷಕರೇ, ಇದುವರೆಗೂ ವಿಶ್ವನಾಥ್ ಸರ್
ಟೈಮ್ ಆಯಿತು, ಮೀಟಿಂಗ್ ವೇಟ್
ಹಾಂ,
ಮಾತನಾಡಿದ್ದಾರೆ,
ಟೈಮ್ ಆಯಿತು.
ತಗೊಳ್ಳಿ
ಸಾಕಷ್ಟು ವಿಷಯಗಳನ್ನ ಮಾತನಾಡಿದ್ದಾರೆ. ಮತ್ತಷ್ಟು ವಿಷಯಗಳನ್ನ ಅವರು ಮಾತನಾಡಿಸ್ತಾನೆ ಇರ್ತೀವಿ. ಅಲ್ಲಿವರೆಗೂ ಸಿಯಾನ್ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.
ಶಾಂತ.
ನಮಸ್ಕಾರ
ಹಾಂ, ಯಾವುದು?
sir, thank you.
ಬಮ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.